ಬೆಳಗಾವಿಯಲ್ಲಿ ಶಾಲಾ ವಾಹನದಲ್ಲಿ ಇದಕ್ಕಿದ್ದ ಹಾಗೆಯೇ ಬೆಂಕಿ ಕಾಣಿಸಿಕೊಂಡಿದೆ ಧಗ ಧಗನೆ ಹೊತ್ತಿ ಹುರಿದ ಇದು ಆತಂಕವನ್ನು ಸೃಷ್ಟಿಸಿತ್ತು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು ಶಾಲಾ ವಾಹನ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿಯಲ್ಲಿ ನಡೆದಿರುವಂತಹ ಅವಘಡ ವಿದ್ಯಾರ್ಥಿಗಳನ್ನ ಮನೆಗೆ ಬಿಟ್ಟು ವಾಪಸ್ ಬಂದು ಆವರಣದಲ್ಲಿ ಈ ವಾಹನವನ್ನು ನಿಲ್ಲಿಸಲಾಗಿತ್ತು ನಿನ್ನೆ ರಾತ್ರಿ ಈ ಒಂದು ಘಟನೆ ಆಗಿದೆ ಧಗ ಧಗನೆ ಹೊತ್ತಿ ಉರೆದಿರುವುದು ನಿಮ್ಗೆ ಸಿದ್ದರು ಗಮನಿಸ್ತಾ ಇದ್ದೀರಾ ಎಷ್ಟು ಮಟ್ಟಿಗೆ ಬೆಂಕಿ ಹೊತ್ಕೊಂಡು ಉರಿತಾ ಇದೆ ಅಂತ ಇದು ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ವಾಹನಕ್ಕೆ ಬೆಂಕಿ ತೆಗೆದಿರುವಂತಹ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ ಅದೃಷ್ಟ ವಶಾತ್ ಶಾಲೆಗೆ ಬೆಂಕಿ ವ್ಯಾಪಿಸಿಲ್ಲ ಭಾರಿ ಒಂದು ತಪ್ಪಿದೆ ಸ್ಥಳಕ್ಕೆ ಆಗಮಿಸಿ ಬೆಂಕಿಯನ್ನು ನಂದಿಸಬಹುದು ಅಗ್ನಿಶಾಮಕ ದಳದ ಸಿಬ್ಬಂದಿ ಹುಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆಸಿದೆ ಅಂದರೆ ಮಕ್ಕಳು ಇರಲಿಲ್ಲ ಚಲಿಸ್ತಾನೂ ಇರಲಿಲ್ಲ ರಾತ್ರಿ ಹೊತ್ತಿ ನಡೆದಿರೋದು ಹಾಗಾಗಿ ದೊಡ್ಡ ಅವಘಡ ಸಂಭವಿಸಲು ತಪ್ಪಿದೆ ಮಕ್ಕಳೆಲ್ಲ ಇದ್ದಿದ್ದರೆ ಗಾಬರಿ ಆಗ್ತಾ ಇತ್ತು ಆಮೇಲೆ ರಾತ್ರಿ ಆಗಿರೋದ್ರಿಂದ ಜಾಸ್ತಿ ಜನನೂ ಇರಲಿಲ್ಲ ಶಾಲಾ ಕಟ್ಟಡಕ್ಕೆ ಕಟ್ಟಡಕ್ಕಿಂತ ಬೆಂಕಿ ತೆಗಿದ್ರೆ ಇನ್ನೂ ದೊಡ್ಡ ದೂರಂತ ಸಂಭವಿಸ್ತಾ ಇಲ್ಲ ಸದ್ಯಕ್ಕೆ ಆತ ಏನು ಅವಘಡಗಳು ಸಂಭವಿಸಿಲ್ಲ ಇದು ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ನಿಂದ ಘಟನೆ ಅಂತ ಹೇಳ್ತಾ ಇದ್ದಾರೆ